ಎಲ್ಲಿ పోతా పోతా కనిపించలేదు.
ಕೊತ್ತೂರು ಮಹಾರಾಜ್ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ನಾರಾಯಣ್ ಕೆ.
बोलो कांग्रेस पार्टी के, कांग्रेस पार्टी के, ಆದಿನಾರಾಯಣ್ಗೆ, ಕೊತ್ತೂರು ಮಂಜಣ್ಣಗೆ.
ಮೇಂಟೈನ್ ಮಾಡ್ರಿ.
Okay, yes.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಬರುವ ಭಾನುವಾರ ಅಂದರೆ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳ Mulbagal ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟು ಅದು ಆದಿನಾರಾಯಣವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಡ್ತಾ ಇರೋದು ನಮ್ಮ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು. ಯಾಕಪ್ಪ ಅಂದರೆ ಕೊತ್ತೂರು ಮಂಜುನಾಥ್ ಅವರು Mulbagal ತಾಲೂಕಲ್ಲಿ ಹೆಡ್ ಕ್ವಾರ್ಟರ್ ಎಮ್ ಎಲ್ ಆಗಿದ್ದಾರೆ. ಎಲ್ಲ ಕಂಪ್ಲೀಟು ಆಲ್ ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲಿ ಅವರ ಅಂಡರ್ ಬರ್ತಾರೆ. ಹಂಗಾಗಿ ಕೊತ್ತೂರು ಮಂಜುನಾಥ್ ಅವರು ಇದು ಮಾಡಿಕೊಂಡು ಇದಕ್ಕೆ ಸಾಥ್ ಕೊಟ್ಟು ಹೋಗ್ತಾ ಇದ್ದಾರೆ. ಏನಪ್ಪ ಇವಾಗ ಅಂದರೆ ಇವತ್ತು ಅಲ್ಲಿ ಹಳ್ಳಿಗೂ ಆಟೋ ಮುಖಾಂತರ ಚಾಲನೆ ಕೊಟ್ಟು ಅನೌನ್ಸ್ಮೆಂಟ್ಗೆ ಹೋಗ್ತಾ ಇದೆ. ಇದಕ್ಕೆ ಒಂದೇ ಒಂದು ಏನಪ್ಪ ಅಂದರೆ ನಮ್ಮ ಹೆಣ್ಮಕ್ಳಿಗಾಗ್ಬೋದು, ಗಂಡು ಮಕ್ಕಳಿಗಾಗ್ಬೋದು, ಆಲ್ ಎಜುಕೇಟೆಡ್ಸ್ಗೆ ಯಾರು ಕೆಲಸ ಮಾಡುವಂಥ ಇಚ್ಛೆ ಇರುವಂಥ ಎಲ್ಲರಿಗೂ ಅವರವರ ಯುವತಿಗೆ ತಕ್ಕಂಗೆ ಕೆಲಸ ಕೊಡುವಂಥ ಜವಾಬ್ದಾರಿ ನಾಳೆ ಬರುವಂಥ ಸಿ ಇ ಓಸು ಆರ್ ಎಚ್ ಆರ್ಸು ಅದನ್ನು ತೀರ್ಮಾನ ಮಾಡ್ತಾರೆ. ಬಟ್ ಒಂದೇ ಒಂದು ಏನಪ್ಪ ಅಂದರೆ ನನ್ನ ಮನವಿ, ಯಾರು ಉದ್ಯೋಗ ಬಯಸ್ತಾರೆ, ಯಾರು ಉದ್ಯೋಗ ಬೇಕು ಅಂತಾರೆ, ಅವರನ್ನು ಆನ್ಲೈನಲ್ಲಿ ಇವತ್ತೇ ಅಪ್ಲೋಡ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ಕೋಬೇಕು. ಆಮೇಲೆ ಫುಲ್ ಚಂದ್ ಚೌಟಿನಲ್ಲಿ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮೇಯ್ನ್ ಯಾಕಪ್ಪ ನಾವು ಹೇಳ್ತಾ ಇದ್ದೀವಿ ಅಂದರೆ ಕ್ರೌಡ್ ಜಾಸ್ತಿ ಆಗುತ್ತೆ. ಅದಕ್ಕೆ ಆನ್ಲೈನಲ್ಲಿ ಯಾರಾದ್ರು ನಾವು ಅಪ್ಲೋಡ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಒಳಗೆ ಅಲೋ ಇರ್ತಾರೆ. ಯಾಕಂದರೆ ಅನ್ವಾಂಟೆಡ್ ಒಳಗೆ ಹೋದ್ರೆ ಏನಾಗುತ್ತೆ, ಕೆಲಸ ಮಾಡೋಕ್ಕೆ ಅವ್ರಿಗೆ ತೊಂದರೆ ಆಗುತ್ತೆ. ಆಮೇಲೆ ಆ ಸ್ಕ್ರೀನಿಂಗ್ ಮಾಡಬೇಕು, ಡಾಕ್ಯುಮೆಂಟ್ಸ್ ಎಲ್ಲ, ಅದಕ್ಕೆ ಟೈಮ್ ಬೇಕಾಗುತ್ತೆ. ಹಂಗೆ ಕಾಲಾವಕಾಶ ಇರಬೇಕು. ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ಬರುವವರು ಕಾಲಾವಕಾಶ ಮೇಂಟೈನ್ ಮಾಡಬೇಕು, ಶಿಸ್ತು ಮೇಂಟೈನ್ ಮಾಡಬೇಕು. ದಯವಿಟ್ಟು ನಾನು ಯಾಕಂದರೆ ಪದೇ ಪದೇ I am requesting, ಅದನ್ನು ಶಿಸ್ತುಬದ್ಧವಾಗಿ ಹೋಗೋಣ. ಎಲ್ಲರಿಗೂ ಕೆಲಸ ಕೊಡ್ಸೋಕ್ಕೆ ನಮ್ಮ ಇಬ್ಬರು ಶಾಸಕರು ನಮ್ಮ ಕೊತ್ತೂರು ಮಂಜುನಾಥ್ ಇದ್ದಾರೆ, ಅಲ್ಲಿ ಅನಿಲು ಅಲ್ಲೇ ಇದ್ದಾರೆ. ಸೊ ಹಂಗಾಗಿ ಅವರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅದ್ರ ತಕ್ಕನಂಗೆ ನಮ್ಮ ಹುಡುಗ, ನಿಮ್ಮ ಹುಡುಗ ಆದಾಣ ಅಲ್ಲೇ ಇರ್ತಾನೆ. ಹಂಗಾಗಿ ಫಸ್ಟು ಪಾಯಿಂಟು ಯಾಕಪ್ಪ ಅಂದರೆ ಇದು ತಾತ್ಕಾಲಿಕ ಕೊಡ್ತಾ ಇಲ್ಲ, ಪರ್ಮನೆಂಟ್ ಜಾಬು ಏನೋ ಮಾಡಲೇಬೇಕು ಅಂತ ಒಂದು ಉದ್ದೇಶದಲ್ಲಿ ಆದ ಈ ಇದಕ್ಕೆ ಕೈ ಹಾಕಿದ್ದಾರೆ. ಹಂಗಾಗಿ ನಮ್ಮ ಹುಡುಗರಿಗೆ ನಾನು ಮತ್ತೆ ಮದುವೆ ಮಾಡ್ತಾ ಇದ್ದೀನಿ. ಆನ್ಲೈನಲ್ಲಿ ಕಂಪ್ಲೀಟ್ ಅಪ್ಲೋಡ್ ಮಾಡಿಕೊಂಡು ಯಾರು ಆನ್ಲೈನಲ್ಲಿ ಅಪ್ಲೋಡ್ ಆಗಿದೆ ಅವ್ರಿಗೆ ಮಾತ್ರ ಒಳಗೆ ಪ್ರವೇಶ ಇಡ್ತಾರೆ ಆಚೆ.
ಮತ್ತೆ ರೆಸ್ಯೂಮ್ ತಗೊಂಬರ್ಬೇಕು.
ಯಾಕಂದರೆ ನಾನು documents are more important.
ಹಾಂ, ರೆಸ್ಯೂಮು ಇರಬೇಕು.
See, ಯಾಕಂದರೆ you come with all the documents. ಅಂದರೆ ನಿಮ್ಮ ಏನು ವಿದ್ಯಾರ್ಹತೆ ಏನಿದೆ, ಎಲ್ಲಾದರೂ ಕೆಲಸ ಮಾಡುವಂಥ ಇದಿದೆಯಾ, ಅದೆಲ್ಲ ಕಂಪ್ಲೀಟ್ ತೊಗೊಂಬಂದು ಏನಾಗುತ್ತೆ, ಅವ್ರಿಗೆ ಈಸಿ ಆಗುತ್ತೆ. ಆ ಪೇಪರ್ ಸ್ಕ್ರೀನಿಂಗ್ ಮಾಡಬೇಕಾದ್ರೆ ಅದು ತಗೋ ಇದು ತೊಗೊಂಬಂದ್ರೆ ಅದಾಗಲ್ಲ. ಈ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಪೇಪರ್ಸ್ ನಿಮ್ಮ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಅಂದರೆ ಡಿಗ್ರಿ ಆಗ್ಬೋದು, ಎಸ್ ಎಲ್ ಸಿ ಆಗ್ಬೋದು, ಯಾವುದೇ ಡಿಗ್ರಿ, ಯಾವ ನೀವು ಡಿಗ್ರಿ ಮಾಡಿದ್ದೀರಾ, we all this papers including your Aadhaar card and phone numbers ತೊಗೊಂಬರ್ಬೇಕಂತ ನಿಮ್ಮ ಕಡೆಯಿಂದ ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಇವಾಗ ತುಮಕೂರು ತಾಲೂಕಿನಾದ್ಯಂತ ಮೂವತ್ತು ಪಂಚಾಯಿತಿ, ಮೂವತ್ತೊಂದು ವಾರ್ಡಲ್ಲೂ ನಾವು ಈ ಪ್ರಚಾರಕ್ಕೆ ಹೋಗ್ತಾ ಇದೆ. ಇಲ್ಲ ನಮ್ಮ ಚಾಲಕರಿಗೆಲ್ಲ ಕಂಪ್ಲೀಟ್ ಆಟೋ ಡ್ರೈವರ್ಸ್ಗೆ, ನಮ್ಮ ಪಾರ್ಟಿ ವರ್ಕರ್ಸ್ ಅದ್ರಲ್ಲಿ ಹೋಗ್ತಾರೆ. ಇವ ಎಂಥ ಇದು ಎಲ್ಲ youth Congress, N S U, labour cell, plus ನಮ್ಮ ನಾಯಕರು ಅವ್ರ ಜೊತೆಲಿ ಇರ್ತಾರೆ.
ಯೂತ್ ಕಾಂಗ್ರೆಸ್ ಅವರು, N S ಅವರು, labour cell ಅವರು.
ಎಲ್ಲೇ ಆಗಲಿ ಸಮಯ ಕೇಳ್ಕೊಂಡೆ ಪ್ರತಿಯೊಂದು ಹಳ್ಳಿ ನಿಲ್ಲಿಸದೆ ಕೇಳಿ ಏನು ಸಮಾಚಾರ ಅಂತ ಎರಡು ನಿಮಿಷ ಬೇಕಾ ಸ್ಪೆಂಡ್ ಮಾಡಿ. ಇದು మీకోసం వస్తాండి పనులమ్మ, మీకు ఇస్తాండి ಅಂತ ಕಂಪ್ಲೀಟ್ ಆಗಿ ನೀಟಾಗಿ ಶಿಸ್ತುಬದ್ಧವಾಗಿ ಮುಗಿಸ್ಕೊಂಡ್ಬರ್ಬೇಕಂತ ನಮ್ಮ ಆಟೋ ನಾಯಕರಿಗೆ ಹಾಗೂ ನಮ್ಮ ಪಾರ್ಟಿ ನಾಯಕರಿಗೆ, ಆಮೇಲೆ ಎಲ್ಲ ನಮ್ಮ ಲೀಡರ್ಸ್ಗೆ ಹೇಳ್ತಾ ಇದ್ದೀನಿ ನಾನು.
ವಿಶೇಷ ಅಂಗವಿಕಲರಿಗೆ.
ಅಲ್ಲಿ ಸಂಯಮ ಪಾಲಿಸಬೇಕು, ಡೀಸೆನ್ಸಿ ಮೇಂಟೈನ್ ಮಾಡಬೇಕು. ಮಿಗಿಲಾಗಿ ಅಂಗವಿಕಲರಿಗೆ ಸಪ್ರೇಟಾಗಿ ಒಂದು ವಿಂಗ್ ಮಾಡ್ತಾ ಇದ್ದೀವಿ. ಯಾಕಂದರೆ ಇವಾಗ ಅಂಗವಿಕಲರಿಗೆ ಏನಾಗುತ್ತೆ ಅಂದರೆ ಅದು ಅಪ್ಪ ಮಾಡುವ ಪುಣ್ಯನೋ ಅವ್ರು ಮಾಡುವ ಪುಣ್ಯನೋ ಗೊತ್ತಿಲ್ಲ, ಅವ್ರ ಪಾಪವಾಗಿ ಬಂದಿದೆ. ಅದಕ್ಕೆ ಸಪ್ರೇಟಾಗಿ ಅವರಿಗೆ ಒಂದು ಸಪ್ರೇಟ್ ವಿಂಗ್ ಇದೆ. ಇದ್ರಲ್ಲಿ ನಾವು ಕ್ಲಬ್ ಮಾಡಲ್ಲ, ಯಾಕಂದರೆ ಈ ನಡ್ಕೊಂಬರೋಕ್ಕಾಗಲ್ಲ, ಸ್ವಲ್ಪ ವೀಲ್ ಚೇರ್ಸು ಅದಕ್ಕೆಲ್ಲ ಅದಕ್ಕೊಂದು ಸಪ್ರೇಟಾಗಿ ವಿಂಗ್ ಮಾಡಿ ಅವರಿಗೆ, ಯಾಕಂದರೆ ಅವ್ರಿಗೆ ಮೊದಲು ಆದ್ಯತೆ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಂಗಾಗಿ ದಯವಿಟ್ಟು ಇದನ್ನು ಈ ಸದಾವಕಾಶ ಉಪಯೋಗಿಸ್ಕೋಬೇಕಂತ ನಮ್ಮ Mulbagal ತಾಲೂಕು ಜನತೆಗೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ.